ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಗೋಪಿ Kumari Creations ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಪ್ಯಾಚ್ ವರ್ಕ್ನ ಬ್ಲೌಸ್ನ ಲಾಸ್ಟ್ ವಿಡಿಯೋದಲ್ಲಿ ಒಂದು ಪಿಂಕ್ ಕಲರ್ ಬ್ಲೌಸು ಈ ಥರ ಪ್ಯಾಚ್ ಇರೋದು ವಿತ್ ಬಬ್ ಸ್ಲೀವ್ಸ್ ಇರೋದು, ಚಿಕ್ಕ ಬಬ್ ಸ್ಲೀವ್ಸು, ಅದಕ್ಕೆ 1 ಇಂಚ್ ಪಟ್ಟಿ ಬರುತ್ತೆ. ಅದನ್ನ ಬಬ್ ಸ್ಲೀವ್ಸು ಪಟ್ಟಿ ಹೊಲಿದಿರೋದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಫುಲ್ ಬ್ಲೌಸ್ನ ಒಂದೇ ಹೇಳಿ ತೋರಿಸ್ತೇ ತುಂಬ ಲೆಂತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಏನು ಮಾಡ್ತೀನಿ, ಫ್ರಂಟ್ ಬ್ಯಾಕ್ ನಾರ್ಮಲ್ ಇರುತ್ತೆ, ಅದಕ್ಕೋಸ್ಕರ ಅದು ರೆಡಿ ಮಾಡ್ಕೊಂಡು ಪೈಪಿಂಗ್ ಮಾಡ್ಕೊಂಡಿದ್ದೀನಿ. ಇದು ಫ್ಲಾಪ್ ಇರೋದ್ರಿಂದ ಒಂದು ಪ್ಯಾಚ್ ಉದ್ದ, ಒಂದು ಪ್ಯಾಚ್ ಕಮ್ಮಿ, ಇನ್ನೊಂದು ಪ್ಯಾಚ್ ಉದ್ದ, ಒಂದ್ರ ಮೇಲೆ ಒಂದು ಬರೋ ಥರದ ಪ್ಯಾಚ್ ಇದು. ಇದನ್ನ 1 by 1 ಅಂತ ಮಾರ್ಕ್ ಮಾಡ್ಕೊಂಡು ಯಾವ ಥರ ಕಟ್ ಮಾಡಿ ಕ್ಯಾನ್ವಾಸಲ್ಲಿ ಪ್ರೆಸ್ಸಿಂಗ್ ಮಾಡ್ಕೊಂಡು ಬಾರ್ಡರ್ ಮೇಲೆ ಅದಕ್ಕೆ ಪೈಪಿಂಗ್ ಹೊಡೆದು ಟೈಯಿಂಗ್ ಹಾಕಿ ಯಾವ ಥರ ಫಿನಿಶಿಂಗ್ ಮಾಡಿ ಬ್ಯಾಕ್ ಫಿನಿಶ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೊಲ್ದು ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದ್ರೆ, ನಮ್ಮ ವಿಡಿಯೋನ ಲೆಂತಿ ಆಗಿರುತ್ತೆ, ಎಕ್ಸ್ಪ್ಲೈನ್ ಮಾಡೋದನ್ನ ಸ್ಕಿಪ್ ಮಾಡದೆ ನೋಡಿದ್ರೆ ನಾನು ಎಲ್ಲೋ ಪಾಯಿಂಟ್ಗಳೆಲ್ಲ ಯಾವ ಥರ ಟರ್ನ್ ಮಾಡ್ಕೋಬೇಕು, ನೀಡ್ಲ್ ಯಾವ ಥರ ಎತ್ಕೋಬೇಕು ಅನ್ನೋದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀಟಾಗಿ ನೋಡಿ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಖಾಂತರ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಲಿ ಯಾರಾದ್ರು ಕಲಿಬೇಕು ಅಂದ್ಕೊಂಡಿರೋರು ಇಲ್ಲ ಕಲ್ತಿರೋರು ಏನಾದ್ರು ಡೌಟ್ ಬಂತು ಅಂದರೆ, ಇಲ್ಲ ಅವ್ರು ಯಾವ್ದು ಕಲಿಬೇಕು ಅನ್ಸುತ್ತೋ ಅವ್ರು ನನಗೆ ಕಾಮೆಂಟ್ ಮಾಡಿದ್ರೆ ಅದನ್ನ ಖಂಡಿತವಾಗಿ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಇಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಆದ್ರೂ ಮಾಡಿ, ಇಲ್ಲ ವಾಟ್ಸಪ್ಪಲ್ಲೇ ಟೈಪ್ ಮಾಡಿ ಕಳಿಸಿದ್ರೇನೋ ನಾನು ನೆಕ್ಸ್ಟ್ ವಿಡಿಯೋ ಅವ್ರಿಗೆ ಯಾವ ಥರ ಬೇಕು, ಯಾವ ಫ್ರಾಕ್ ಬೇಕು, ಯಾವ ಡಿಸೈನ್ ಬೇಕು ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ರೀತಿ ನಾವು ಕಟ್ ಮಾಡಿ ಹೊಲ್ದಿರೋ ಬ್ಲೌಸ್ಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ್ಯಾಚ್ ವರ್ಕ್ 1 2 3 ಈ ಥರ ಒಂದು 4 ಬ್ಲೌಸ್ ಹೊಲ್ದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸಾದ್ಮೇಲೆ ಒಂದು ಬೊಂಬೆಗೆ ಹಾಕಿ ಫಿಟ್ಟಿಂಗ್ ಯಾವ ಥರ ಬಂದಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಒಂದು 2-3 ಬ್ಲೌಸ್, ಇವಾಗ 2 ಬ್ಲೌಸ್ ಹೊಲ್ದಿದ್ದೀನಿ, ಇನ್ನೊಂದು 2 ಬ್ಲೌಸ್ ಹೊಲ್ದ್ಮೇಲೆ ಅದನ್ನು ಒಂದು 4 in 1 5 in 1 ಈ ಥರ ನೀಟಾಗಿ ಒಂದು ಬೊಂಬೆಗೆ ಹಾಕಿ ಅದನ್ನು ಫಿಟ್ಟಿಂಗ್ ಸಮೇತ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನು ಲೈಕ್ ಮಾಡಿ, ನಮ್ಗೆ ಇನ್ನೂ ಮೋಟಿವೇಶನ್ ಆಗಿ ಇನ್ನೂ ಹೆಲ್ಪ್ಫುಲ್ ಆಗಿ ವಿಡಿಯೋಗಳು ಡಿಫ್ರೆಂಟಾಗಿ ಮಾಡಿ ನಿಮಗೆ ಸ್ಟಿಚಿಂಗ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಖಂಡಿತವಾಗ್ಲೂ ಇನ್ನು ಜಾಸ್ತಿ ಮಾತಾಡೋದು ಬೇಡ, ನಮ್ಗೆ ಎಷ್ಟು ಬೇಕು ಅಷ್ಟೇ ಮಾತಾಡೋಣ, ಜಾಸ್ತಿ ಮಾತಾಡದೆ ಚೆನ್ನಾಗಿರಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನೆಕ್ಕೆಲ್ಲ ರೆಡಿ ಮಾಡಿದ್ದೀನಿ, ಬಬ್ ಸ್ಲೀವ್ಸ್ ಮಾಡಿದ್ರು ನೆನ್ನೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ನೋಡಿ ಈ ಥರ ಒಂದು ಪ್ಯಾಚ್ ಇದೆ, ಇಲ್ಲೊಂದು ಹಿಂಗೆ ಒಂದು ಹೋಗಿ ಮತ್ತೆ ಹಿಂಗೆ ಹೋಗಿದೆ, ಮತ್ತೆ ಹಿಂಗೆ ಬಂದಿದೆ. ಇದು ದೊಡ್ಡ ಪ್ಯಾಚು, ಇದೊಂದು ಥರ ಪ್ಯಾಚು, ಇದೊಂದು ಥರ ಪ್ಯಾಚು. ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಈ ಥರ ಪ್ಯಾಚ್ಗಳು ನೋಡಿ 1 4 3 2 1 ಅಂತ ಬರ್ತೀನಿ. ಇದು 1 2 3 4 ಈ ಥರ. ಇವಾಗ ಇದನ್ನು ಪಲ್ಟೇಸೋದು ಯಾವ ಥರ ಅಂತ ನೋಡೋಣ.
ಪೈಪಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ ಈ ಥರ. ಇದು 1 ಇದೆ, ಹಿಂಗೆ ಬರುತ್ತೆ. ಇದಕ್ಕೆ ಹಿಂಗೆ ಮತ್ತು ಹಿಂಗೆ ಪೈಪಿಂಗ್ ಬೇಕು, ಇಲ್ಲೇನು ಬೇಡ. ಇವಾಗ ಇದನ್ನು ಪೈಪಿಂಗ್ ಹೊಲಿಯೋಣ ನೋಡಿ. ಹಿಂಗೆ ಇಟ್ಕೊಂಡು ಸೂಜಿ ಕೆಳಗಡೆ ಇಟ್ಕೊಂಡು ಹಿಂಗೆ ತಿರ್ಗಿಸ್ಕೋಬೇಕು ಅದನ್ನು. ಫಸ್ಟ್ ಆಯಿತು. ಇವಾಗ ಸೆಕೆಂಡು, ಸೆಕೆಂಡ್ ಇದೆ. ಸೆಕೆಂಡ್ದು ಹಿಂಗೆ ಬರುತ್ತೆ. ಇದಕ್ಕೆ ಈ ಕಲೆ ಓನ್ಲಿ ಸ್ಟ್ರೈಟ್ ಇರಬೇಕಷ್ಟೆ. ನೋಡೋಕ್ಕೆ ಚಿಕ್ಕದಾಗಿದೆ, ಆದರೆ ಸ್ವಲ್ಪ ಕನ್ಫ್ಯೂಸ್ ಆಯ್ತು ಅಂದರೆ ನಿಮಗೆ ಇದು ವೇಸ್ಟ್ ಆಗಿಬಿಡುತ್ತೆ. ಇವಾಗ 3ಗೂ ಇದಕ್ಕೂ ಒಂದೇ ಸೈಡು, ಇದಕ್ಕೂ ಒಂದೇ ಸೈಡು. ಸ್ವಲ್ಪ ಎಲ್ಲಿ ಮಿಸ್ ಆಗಿ ಹೊಡಿತದೋ ಅಲ್ಲೇ ಹೋಗ್ಬಿಡುತ್ತೆ ಅದು. ಇಲ್ಲಿ ಬಂದು ಇಲ್ಲಿ ಬರಬೇಕು, ಇಲ್ಲಿ ಈ ಥರನ ಮಾಡ್ಕೊಳ್ಳೋಣ ನೋಡಿ. ಹಿಂಗೆ ಕಾರ್ನರಲ್ಲಿ ಪೈಪಿಂಗ್ ಸ್ವಲ್ಪ ಕೇರ್ಫುಲ್ಲಾಗಿ ತಗೋಬೇಕು, ಇಲ್ಲಾಂದರೆ ಅದು ರಿಂಕಲ್ಸ್ ಬಂದ್ಬಿಟ್ರೆ ಮತ್ತೆ ಅದು ವೇಸ್ಟ್ ಆಗ್ಬಿಡ್ತದೆ. ಇಷ್ಟಾಯಿತು. ಇವಾಗ ಒಂದೊಂದು ಪ್ಯಾಚ್ನೇ ಲೈನಿಂಗ್ ಕೊಟ್ಟು ಪಲ್ಟಾಯಿಸ್ಕೋಬೇಕು. ಇದಕ್ಕಿದಾಯಿತು.
ಇದಕ್ಕೆ ಒಂದು ಸೆಕೆಂಡು 4, ಇದು ಸೆಕೆಂಡ್ ಇಲ್ಲಿದೆ. ಇದಕ್ಕೆ ಓನ್ಲಿ ಸ್ಟ್ರೈಟ್ ಬರುತ್ತೆ, ಸೊ ಸಾಕಾಗುತ್ತೆ. ಒಂದೇ ಒಂದು ಪ್ಯಾಚ್ ಉಲ್ಟಿಸಿದಾದ್ರೂ ಮತ್ತೆ ನೀವು ಫಸ್ಟಿಂದ ಹೊಲಿ ಪ್ಯಾಚ್ ಚೇಂಜ್ ಮಾಡ್ಕೊಂಡು ಕಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ಕೇರ್ಫುಲ್ಲಾಗಿ, ಇದು ಫ್ಲಾಪ್ ಬರುತ್ತೆ, ಅದಕ್ಕೋಸ್ಕರ ಇದು ಇಲ್ಲಿ ಬರುತ್ತೆ. ಮೂರನೇದು ಇದು, ಅದು 3. ಈ ಥರ ಆಯಿತು. ಇದು ಈ ಕಡೆ ಕಚ್ಚಾ ಕಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇದಕ್ಕೆ ಎರಡನೇದು ಮೂರನೇದು ಓನ್ಲಿ ಸ್ಟ್ರೈಟ್ ಆಗಿದೆ, ಅದಕ್ಕೆ ಈ ಥರ ತಿರ್ಸ್ಬಿಟ್ಟೆ. ಇದು ಒಂದು ಮೇಲ್ಗಡೆ ರೌಂಡ್ ಶೇಪ್ ಇದೆ ನೋಡಿ, ಈ ಥರ ಶೇಪು. ಇದು ಈ ಕಡೆ ಇನ್ನೊಂದು ಲೆಫ್ಟ್, ಅದು ರೈಟ್, ಇದು ಲೆಫ್ಟ್ ಬಂದಿದೆ. ಇವಾಗ ಕಿನ್ನರಿ ಸ್ಟಿಚ್ಗಳು ಹಾಕೊಳ್ಳೋಣ.
ಇವಾಗ ಮಾರ್ಜಿನ್ ಮಾತ್ರ ಕಟ್ ಮಾಡೋಣ. ಸ್ವಲ್ಪ ಮಾರ್ಜಿನ್ ಬಿಟ್ಟು ಕಟ್ ಮಾಡಬೇಕು, ಯಾಕಂದರೆ ಅದಕ್ಕೆ ಓವರ್ಲಾಕ್ ಕೊಡ್ಕೋಬೇಕು ನಾವು. ನೋಡಿ ಈ ಥರ ಇದು ರೆಡಿ ಆಯಿತು. ಅದಾದಮೇಲೆ ಇದು ಲೆಫ್ಟು ರೈಟ್ದು ಫಿನಿಶಿಂಗ್ ನೀಟಾಗಿ ಬರೋ ಥರ ನೋಡ್ಕೋಬೇಕು ನಾವು. ನೋಡಿ ಇದು ಅಷ್ಟೇ, ಸ್ವಲ್ಪ ಮಾರ್ಜಿನ್ ಬಿಟ್ಟು ಇಷ್ಟ ಆಯಿತು. ನೆಕ್ಸ್ಟ್ ಇವೆರಡು, ಇದು ಎರಡನೇದು ಮೂರನೇದು. ಫಸ್ಟದು ನಾಲ್ಕನೇದು ಮಾತ್ರ ಶೇಪ್ ಬಂದಿದೆ, ಯಾಕಂದರೆ ಮೇಲ್ಗಡೆ ಟೈಂಗ್ ಬರುತ್ತಲ್ಲ ಅದಕ್ಕೋಸ್ಕರ. ಇದು ಸೆಂಟ್ರಲ್ ಸಿಗಾಕೊಂತವೆ, ಅದಕ್ಕೋಸ್ಕರ ಇವಕ್ಕೆ ಒಂದು ಎರಡು ಕಡೆ ಮಾತ್ರ ಸ್ಟ್ರೈಟ್ ಆಗಿರುತ್ತೆ ಅಷ್ಟೇ. ಕಟ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಸ್ಟಿಚ್ ಮಾಡೋವರೆಗೂ ನಾವು ಯಾವ ಥರ ಕರೆಕ್ಟಾಗಿ ಮಾಡಿದ್ರೆ ಅದೇ ಥರ ನಮಗೆ ನೀಟಾಗಿ ಪ್ಯಾಚ್ ಬರುತ್ತೆ ಅದು. ಮತ್ತು ಇದು ಹೊಲ್ದಾದ್ಮೇಲೆ ನಿಮಗೆ ಒಂದು ಬೊಂಬೆಗೆ ಹಾಕಿ ತೋರಿಸ್ತೀನಿ ಯಾವ ಥರ ಫಿಟ್ಟಿಂಗ್ ಬಂದಿದೆ ಅನ್ನೋದು. ನೋಡಿ ಇಷ್ಟಾಯಿತು. ಇವಾಗ ಇದನ್ನು ಅಷ್ಟೇ ಸ್ವಲ್ಪ ಮಾರ್ಜಿನ್ ಬಿಟ್ಟು ಕಟ್ ಮಾಡೋಣ, ಯಾಕಂದ್ರೆ ದಾರ ದಾರ ಬಿಚ್ಕೊಂಡ್ಬಿಡ್ತಲ್ಲ, ಅದಕ್ಕೆ ಓರ್ಲಾಕ್ ಹೊಡಿಬೇಕು, ಅದಕ್ಕೋಸ್ಕರ. ನೋಡಿ ಇಷ್ಟು ಪ್ಯಾಚಿಗಳು ರೆಡಿ ಆಯಿತು. ಒಂದು 2 ನಿಮಿಷ ಇದನ್ನು ಓರ್ಲಾಕ್ ಹೊಡ್ಕೊತೀನಿ. ನೋಡಿ ಈ ಥರ ಓರ್ಲಾಕ್ ಹೊಡ್ಕೊಂಡೆ, ದಾರ ದಾರ ಬರ್ದಿರ ಇಂಟರ್ಲಾಕ್ ಮಾಡಿಕೊಂಡು ಲಾಕ್ ಮಾಡಿಕೊಂಡೆ. ಅದನ್ನು ನೀಟಾಗಿ ಈ ಥರ ಕಟ್ ಮಾಡಿಕೊಂಡೆ. ಇದು ಒಂದನೇದು ಈ ಥರ ಬರುತ್ತೆ, ಎರಡನೇದು ಇದು ಈ ಥರ ಬರುತ್ತೆ. ಇದ್ರ ಮೇಲೆ ಇದನ್ನ ಹಿಂಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಇವಾಗ ಮೂರನೇದು, ಇದು ಮೂರನೇದು ಇದೆ ಇದೆ ಈ ಥರ ಬರುತ್ತೆ ಇದು. ಅದು ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ ಹೊಲಿಬೇಕಾದ್ರೆ ಎಲ್ಲಿ ಯಾವ್ಯಾವ ಪ್ಯಾಚ್ ಹಾಕ್ಬೇಕು ಅಂತ. ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಕೆಲಸದಲ್ಲಿ ಯೋಚನೆ ಮಾಡಿ ಮಾಡಬೇಕು, ಇಲ್ಲಾಂದರೆ ಪ್ರಾಬ್ಲಮ್ಸ್ ಬಂದ್ಬಿಡುತ್ತೆ. ಇದು ಈ ಥರ ಬರುತ್ತೆ.
ಹೊಲಿಯೋಕ್ಕೆ ಮುಂಚೆ ಎರಡು ಸಲ ಯೋಚನೆ ಮಾಡ್ಬೋದು, ಹೊಲ್ದಾದ್ಮೇಲೆ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ನೋಡಿ, ಸೇಮ್ ಟು ಸೇಮ್ ಬಂದಿದೆ ಈ ಥರ. ಇವಾಗ ರೆಡಿಯಾಗಿರೋದಕ್ಕೆ ಅಟ್ಯಾಚ್ ಮಾಡೋಣ. ನೋಡಿ, ಈ ಥರ ಫ್ರಂಟ್ ಬ್ಯಾಕ್ ರೆಡಿ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಎಲ್ಲ ಬ್ಲೌಸಲ್ಲೂ ಹೊಲಿಯೋದು ತೋರಿಸ್ಬಿಟ್ಟಿದ್ದೀನಿ, ಓನ್ಲಿ ಡಿಸೈನ್ ಮಾತ್ರ ಅಲ್ಲ, ಅದಕ್ಕೋಸ್ಕರ ಡಿಸೈನ್ನ ನಾನು ಸ್ಟಿಚ್ ಮಾಡಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ. ಮತ್ತು ಇದು ಈ ಕಡೆ ಈ ಥರ ಪ್ಯಾಚ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಆಯಿತು. ಇದನ್ನು ಒಂದು ಸ್ಟಿಚ್ ಹಾಕ್ಬಿಡೋಣ. ನೋಡಿ, ಇಲ್ಲಿ ಟೈಂಗ್ ಬರುತ್ತೆ. ಈ ಥರ ಪ್ಯಾಚ್ ರೆಡಿ ಆಯಿತು. ನೋಡಿ, ಇದು ಈ ಥರ ಇದೆ, ಸೇಮ್ ಪ್ಯಾಚ್ ರೆಡಿ ಆಯಿತು. ಇವಾಗ ಡಾಟ್ ಹೊಡೆದು ಫಿನಿಶ್ ಮಾಡೋದು. ಯಾವ ಥರ ಇದೆಯಾ, ಸೇಮ್ ಟು ಸೇಮ್ ಬಂದಿದೆ. ಇವಾಗ ಡಾಟ್ ಮಾಡಿ ಫಿನಿಶ್ ಮಾಡೋಣ. ಪ್ಯಾಚ್ ತುಂಬ ಅಗಲಾಗಿದೆ, ಅದಕ್ಕೆ ಡಾಟು ಸೈಡಲ್ಲಿ ಹೊಡಿಬೇಕು. ಮತ್ತು ಪ್ಯಾಚೆಲ್ಲ ಎತ್ಕೊಂಡ್ಬಿಡೋದು ಆ ಥರ ಎಲ್ಲ ಆಗ್ಬಿಡುತ್ತೆ. ಡಾಟ್ಗಳಿಗೆಲ್ಲ ಡಬಲ್ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಸೈಡಲ್ಲಿ ಹೊಡೆದ್ರೆ ಏನಾಗುತ್ತೆ ಅಂದರೆ, ಇಲ್ಲಿ ಹೊಡೆದ್ರೆ ಇದು ಪ್ಯಾಚ್ ಎತ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ.
ಡಿಸೈನ್ ಇದ್ದಾಗ ಮಾತ್ರ ಈ ಥರ ಡಾಟು ಸೈಡಲ್ಲಿ ಹೊಲ್ಕೊಂಡು ಬರಲ್ಲ, ಬೇರೆ ಅದಕ್ಕೆಲ್ಲ ನಾರ್ಮಲಾಗಿ ಹೊಲ್ಕೊಳ್ಳಿ. ನೋಡಿ, ಇಲ್ಲಿ ಫ್ರಂಟ್ ಬ್ಯಾಕ್ ಒಂದೇ ಸಮ ಬರಬೇಕು ಪೈಪಿಂಗು. ಪ್ಯಾಚ್ ಮಾತ್ರ ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕು ಆ ಥರ. ಇದಕ್ಕೆ ಈ ಥರ ಬಫ್ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು. ರೆಡಿ ಆದಮೇಲೆ ಒಂದು ವಿಡಿಯೋ ನಿಮಗೆ ಫಿನಿಶ್ ಮಾಡಿ ತೋರಿಸ್ತೀನಿ. ಇದು ರೆಗ್ಯುಲರಾಗಿ ಮಾಮೂಲಿ ಅಟ್ಯಾಚ್ ಮಾಡಿದೆ. ಬಫ್ ಸ್ಲೀವ್ಸ್ ತೋರಿಸಿದ್ದೀನಿ, ಪ್ಯಾಚ್ ತೋರಿಸಿದ್ದೀನಿ. ಇಲ್ಲಿ ಹೆಮ್ಮಿಂಗ್ ಪೀಸ್ ಕಟ್ಟೋದು ಆ್ಯಸ್ it is ಎಲ್ಲ ಬ್ಲೌಸಲ್ಲೂ ಹಾಗೆ ಈ ಥರ ರೆಗ್ಯುಲರ್ ಬರುತ್ತೆ. ಅದನ್ನೆಲ್ಲ ತೋರ್ಸೋ ತುಂಬ ರೆಗ್ಯುಲರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪ್ಯಾಚು ಬಫ್ ಸ್ಲೀವ್ಸು ರೆಡಿ ಆದಮೇಲೆ ಒಂದು ಬೊಂಬೆಕಾಗಿ ಫಿಟ್ಟಿಂಗು ತೋರಿಸ್ಕೊಡ್ತೀನಿ. ಓಕೆನಾ? ಇದು ಇವತ್ತಿನ ವಿಡಿಯೋ.